ಹಾ, ಈ ದಿನ ವಿಶೇಷವಾಗಿರುವಂತಹ ಮಾಹಿತಿ ಏನು ಅಂತ ಹೇಳಿದ್ರೆ, ಯೂಟ್ಯೂಬ್ನವರಿಗೆ, ಯಾರೆಲ್ಲ ಯೂಟ್ಯೂಬ್ ಮಾಡ್ಕೊಂಡಿದ್ದೀರಲ್ಲ ಎಲ್ಲರಿಗೂ ಒಂದು ಮೇಲ್ ಬಂದಿದೆ. ಥರ್ಡ್ ಪಾರ್ಟಿ ಟ್ರೈನಿಂಗಿಗೆ ನೀವು ಅಲೋ ಕೊಡಿ ಅಂತ ಹೇಳ್ಬಿಟ್ಟು, ಏನು ಅಲೋ ಮಾಡ್ಬೇಕಂತೆ. ಯಾರು ಥರ್ಡ್ ಪಾರ್ಟಿ ಅಂತ ಹೇಳಿದ್ರೆ ಎ ಐ. ಯಾರು ಥರ್ಡ್ ಪಾರ್ಟಿಗಳು? ಯಾರು? A I. ಈಗ ನಾವು ಎ ಐ ಅನ್ನೋದು ಸುಲಭವಾಗಿ ಆ ನಾವಿವಾಗ ಮೀಟಾ ಇವುಗಳನ್ನೆಲ್ಲ ನೋಡ್ತಾ ಇದ್ದೀವಲ್ಲ, ಹ ಇವೆಲ್ಲ ಥರ್ಡ್ ಪಾರ್ಟಿಗಳಂತೆ, ಮಿಷನರಿ ತಂತ್ರಜ್ಞಾನ ಎ ಐ ಅನ್ನೋದು ನೀವು ಇವಾಗಲೇ ತಿಳ್ಕೊಂಡಿದ್ದೀರಾ. ಈ ಎ ಐ ಅನ್ನುವುದು ಎಲ್ಲರ ಬುದ್ಧಿಯನ್ನ ತನ್ನದಾಗಿಸ್ಕೊಳ್ತಾ ಇದೆ. ಎಲ್ಲ ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನೆಲ್ಗಳಿಗೆ ಚಾನೆಲ್ಗಳಿಗೆ ಮೆಸೇಜ್ ಹೋಗ್ತಾ ಇದೆ. ಸೆಟ್ಟಿಂಗಲ್ಲಿ ಎ ಐ ಇದಕ್ಕೆ ಥರ್ಡ್ ಪಾರ್ಟಿ ಟ್ರೈನಿಂಗಿಗೆ ನೀವು ನಿಮ್ಮ ಎಲ್ಲ ಕಂಟೆಂಟ್ಗಳನ್ನು ಓಕೆ ಕೊಡಿ ಅಂತ. ಓಕೆನಾ? ಈ ರೀತಿ ಥರ್ಡ್ ಪಾರ್ಟಿ ಟ್ರೈನಿಂಗಿಗೆ ನಾವು ಅಲೋ ಕೊಟ್ಟರೆ ನಮ್ಮ ಚಾನೆಲ್ಗಳ ಮೂಲಕ ಏನಾಗತ್ತೆ ಅನ್ನೋದು ಬಹಳಷ್ಟು ಜನ ತಿಳ್ಕೊಳ್ತಾರೆ. ಏನೋ ದೊಡ್ಡದು ಲಾಭ ಇದೆ ಇದರಲ್ಲಿ ಅಂತ. ಕಂಟೆಂಟ್ಗಳಿಗೆ ಯಾರಿಗೂ ಲಾಭ ಇಲ್ಲ. ಆದರೆ ಈ ಅವರು ಎ ಐಗೆ ಕಲಿಸ್ತಾರಲ್ಲ, ನಮ್ಮ ಕಂಟೆಂಟ್ ತೆಗೆದುಕೊಂಡು ಹೋಗಿ ಅಲೋ ಮಾಡೋದು, ನಮ್ಮ ವಿಷಯವನ್ನ ಎ ಐಯಲ್ಲಿ ಆ್ಯಪ್ಗಳು ಅವ್ರದ್ದು ಟ್ರೈನಿಂಗಿಗೆ ಆಗ್ಬಿಟ್ಟು ಅವು ಕಾಣಿಸ್ಕೊಳತ್ತಂತೆ. ಈಗ ನಿಮಗೆ ಎ ಎಲ್ ಎ ಐಯಲ್ಲಿ ಈಗ ಮೇಟಾನೋ ಅಥವಾ ಇನ್ಯಾವುದೋ ಅದ್ರಲ್ಲೆಲ್ಲ ನೀವು ನೋಡ್ತೀರಲ್ಲ, ಎಲ್ಲ ಏನು ಮಾಡ್ತಾ ಇದ್ದಾರೆ, ಬೇರೆ ಬೇರೆ ವಿಷಯಗಳನ್ನ, ಕಾರ್ಟೂನ್ಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಎಲ್ಲರೂ ಅಲೋ ಕೊಟ್ಟಾಗ ಗೂಗಲ್ನಲ್ಲಿ ಸಿಗುವಂತಹ ನಾನ್ ಕಾಪಿರೈಟ್ಸ್ ಎಲ್ಲನೂ ಯೂಸ್ ಮಾಡಿಕೊಂಡು ಎ ಐ ಏನು ಮಾಡುತ್ತೆ, ಹೊಸ ಒಂದು ಫೋಟೋಸು ಅದರ ಮಾಹಿತಿ ತಾಣವನ್ನು ತಯಾರು ಮಾಡ್ಕೊಳ್ಳುತ್ತೆ. ನಾನು ಇವಾಗ ನನ್ನ ಚಾನಲ್ನಲ್ಲಿ, ಯೂಟ್ಯೂಬ್ ಚಾನಲ್ನಲ್ಲಿ ಆ ಥರ್ಡ್ ಪಾರ್ಟಿ ಟ್ರೈನಿಂಗಿಗೆ ನಾನು ಓಕೆ ಅಂತ ಕೊಟ್ಟೆ ಅಂತ ಹೇಳಿದ್ರೆ ಫ್ರೀಯಾಗಿ ನನ್ನ ಕಂಟೆಂಟ್ಗಳನ್ನು ತೆಗೆದುಕೊಂಡು ಏನ್ ಮಾಡತ್ತೆ? ಥರ್ಡ್ ಪಾರ್ಟಿ ಯಾರು? ಮೂರನೆಯ ವ್ಯಕ್ತಿ. ಯೂಟ್ಯೂಬು ಫಸ್ಟ್ ಫಸ್ಟ್ ಪಾರ್ಟಿ ನಾನು, ಸೆಕೆಂಡ್ ಪಾರ್ಟಿ ಯೂಟ್ಯೂಬು, ಮೂರನೇ party A I. A I ಅನ್ನೋದು ನಮ್ಮ ಕಂಟೆಂಟ್ಗಳನ್ನು ಯಾವ ರೀತಿ ಬೇಕಾದರೂ ಅದು ತೆಗೆದುಕೊಂಡು ಅದಕ್ಕಿಂತ ಉತ್ತಮವಾಗಿ ಕ್ರಿಯೇಟ್ ಮಾಡಿಬಿಟ್ಟು ಗೂಗಲ್ನಲ್ಲಿ ಬಿಡತ್ತಂತೆ. ಯಾರಾದರೂ ಪ್ರಶ್ನೆ ಅದಕ್ಕೆ ಕೇಳಿದಾಗ ಆ ಸಂಬಂಧಿಸಿರೋದು ಅದಕ್ಕೆ ಸಂಪೂರ್ಣ ಮಾಹಿತಿ ಸಿಕ್ಕ ಹಾಗೆ ಆಗತ್ತೆ. ಇದರಿಂದ ಏನ್ ತೊಂದರೆ ಅಂತ ಬಹಳಷ್ಟು ಜನ ನೀವು ಕೇಳ್ಬೋದು. ಏನ್ ತೊಂದರೆ ಇದರಿಂದ ಅಂತ ಹೇಳಿದ್ರೆ, ತೊಂದರೆ ಪ್ರಪಂಚಕ್ಕೆ ಉತ್ತಮ, ಆದ್ರೆ ಯಾರು ಸ್ವಂತದ ಜ್ಞಾನದಿಂದ ಅವರವರ ಕಂಟೆಂಟ್ಗಳನ್ನ ನೀವು ಮಾಡಿಟ್ಕೊಂಡಿರ್ತೀರಲ್ಲ, ಈಗ ನಾನೇ ಈಗ ಲೈವ್ ಕೂತ್ಕೊಂಡು ಈ ಕಾರ್ಯಕ್ರಮವನ್ನ ನೀಡ್ತಾ ಇದ್ದೇನೆ, ಮಾಹಿತಿಗಳನ್ನ ನೀಡ್ತಾ ಇದ್ದೇನೆ. ವಿಶೇಷವಾಗಿರುವಂತಹ ಮಾಹಿತಿ ನನ್ನ ಹಕ್ಕಾಗಿರತ್ತೆ. ಈಗ ನನ್ನ ಕಾಪಿರೈಟ್ನ ಕಂಟೆಂಟ್ಗಳನ್ನ ಎ ಐಗೆ ಫ್ರೀಯಾಗಿ ಕೊಡೋದು, ಅದು ಅದನ್ನ ಇನ್ನೂ ಸುಂದರವಾಗಿ ಮಾಡಿಬಿಟ್ಟು ತನ್ನ ಐ ಕ್ಯೂಗೆ, ಜ್ಞಾನಕ್ಕೆ ಸೇರಿಸ್ಕೊಂಡು ಬೇರೆ ಬೇರೆ ರೀತಿಯ ಕಂಟೆಂಟ್ಗಳನ್ನ ಬೇರೆಯವರು ಕೇಳಿದಾಗ ಅದು ಆನ್ಸರ್ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಳುತ್ತೆ. ಈಗ ನೋಡಿ ನೀವು ವಾಟ್ಸಪ್ಪಲ್ಲಿ ಇದೆಯಲ್ಲ ಎ ಐ ಆ್ಯಪ್ ಮೀಟಾ ಏನ್ ಮಾಡ್ತಾ ಇದೆ, ನಾವ್ ಏನೇ ಪ್ರಶ್ನೆ ಕೇಳಿದ್ರು ಉತ್ತರ ಕೊಡ್ಲಿಕ್ಕೆ ಅದು ತಯಾರು ಮಾಡ್ಕೊಳತ್ತೆ. Kannadadalli ಕೇಳಿದ್ರೆ ಅದ್ ನಂಗೆ ಬರಲ್ಲ ನಂಗೆ ಬರಲ್ಲ ಅನ್ನತ್ತೆ. ಈಗ Kannada ದ ಚಾನೆಲ್ಗಳೆಲ್ಲರೂ, Kannada ದ ಗೂಗಲ್ನ ವೆಬ್ಸೈಟ್ಗಳು ಅವು ಎಲ್ಲವೂ ಥರ್ಡ್ ಪಾರ್ಟಿಗೆ ಓಕೆ ಅಂತ ನಾವು ಅಲೋ ಮಾಡಿದಾಗ ನಮ್ಮೆಲ್ಲ Kannada ದ ರಾಶಿ ಮಾಹಿತಿಗಳನ್ನ ತನ್ನದಾಗಿಸ್ಕೊಳ್ಳುತ್ತೆ. ಆಮೇಲೆ ಮುಂದಿನ ದಿನಗಳಲ್ಲಿ ಜನರು ಏನು ಮಾಡಿರ್ತಾರೆ ಅದೆಲ್ಲವನ್ನ ತೆಗೆದುಕೊಂಡು ಒಂದೇ ಕಡೆ ಜ್ಞಾನ ಸೇರತ್ತೆ, ಅದು ಎ ಐ ಅಲ್ಲಿ. ಇದರಿಂದ ನಷ್ಟ ಯಾರಿಗೆ? ಸ್ವತಃ ನಾವೇ ಬುದ್ಧಿವಂತರು ಅಂದ್ಕೊಂಡಿರ್ತೀವಲ್ಲ, ನಮ್ಮ ಬುದ್ಧಿವಂತಿಕೆ ನಮ್ಮದಾಗಿ ಉಳಿಯೋಲ್ಲ, ಪ್ರಪಂಚದಾಗಿ ಉಳಿಯತ್ತೆ. ಎ ಐ ಅದನ್ನ ತನ್ನ ಸ್ವಾಧೀನಕ್ಕೆ ಪಡಿಸ್ಕೊಳ್ಳತ್ತೆ. ಆದ್ರಿಂದ ಆಸಕ್ತಿ ಇರುವವರು ಮಾತ್ರ ಎ ಐ ಟ್ರೈನಿಂಗಿಗೆ, ಅದು ಹೇಳಿದೆಯಲ್ಲ ಥರ್ಡ್ ಪಾರ್ಟಿ ಟ್ರೈನಿಂಗಿಗೆ ಅನ್ನೋದಕ್ಕೆ ಕ್ಲಿಕ್ ಮಾಡಿ ಅಂತ ಮೆಸೇಜ್ ಬಂದಿದೆಯಲ್ಲ, ನೀವು ಜನರಲ್ ಇರುವಂತಹ ವಿಷಯಗಳಲ್ಲಿ ಮಾಡುವವರಾಗಿದ್ರೆ ಎ ಐ ಅದು ಥರ್ಡ್ ಪಾರ್ಟಿ ಟ್ರೈನಿಂಗಿಗೆ ನೀವು ಓಕೆ ಕೊಡಿ.
ಲೈಫ್ ಲಾಂಗ್ ಯೋಗ್ಯವಾಗಿರುವಂತಹ ನಿಮ್ಮ ಸ್ವಂತಿಕೆಯಿಂದ ಆಗಿರುವಂತಹ ಮಾಹಿತಿಗಳು ಅಂತ ಆದಾಗ ನೀವು ಕೊಟ್ಟರೆ ನಿಮಗೇನು ನಮಗೇನು ನಷ್ಟ ಇಲ್ಲ. ಈಗ ನಾವೊಂದು ಪುಸ್ತಕ ಬರೆದಿದ್ದೀವಿ ಅಂತ ಹೇಳಿದ್ರೆ ನಾವು ಪುಸ್ತಕವನ್ನ ಪ್ರಪಂಚಕ್ಕೆ ಕೊಟ್ಟ ಮೇಲೆ ಅದು ಎಲ್ಲರದು ಹೀಗಾಗಿರತ್ತೆ ಅಲ್ವಾ? ಈಗ ನಾನು ನನ್ನ ಕಂಟೆಂಟನ್ನು ಎ ಐಗೆ ಕೊಟ್ಟೆ, ಥರ್ಡ್ ಪಾರ್ಟಿಗೆ ಕೊಟ್ಟೆ ಅಂತ ಹೇಳಿದ್ರೆ ಅದು ಸಂಪೂರ್ಣ ಪ್ರಪಂಚಕ್ಕೆ ನನ್ನ ಜ್ಞಾನವನ್ನು ಹಂಚತ್ತೆ. ನನಗೆ ಅದರಿಂದ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ಎ ಐಗೆ ಲಾಭ ಹೇಗೆ ಅಂತ ಹೇಳಿದ್ರೆ ಅದು ಜ್ಞಾನವನ್ನ ಹೆಚ್ಚಿಸ್ಕೊಳ್ಳತ್ತೆ, ಪ್ರಪಂಚಕ್ಕೆ ಅದನ್ನ ಹಂಚತ್ತೆ. ನಾವು ತುಂಬ ಉದಾರಿಗಳಾಗಿದ್ರೆ ಅದನ್ನ ಓಕೆ ಕೊಡ್ಬೋದು. ಇಲ್ಲ ನನ್ನ ಹತ್ರನೇ ಬಂದು ಎಲ್ಲರೂ ಅದನ್ನು ತೆಗೆದುಕೊಳ್ಳುವ ಹಾಗೆ ಆಗ್ಲಿ ಅಂತ ಅನ್ಸಿದ್ರೆ ನಾವು ನಮ್ಮ ಜ್ಞಾನವನ್ನ ಥರ್ಡ್ ಪಾರ್ಟಿಗೆ ಕೊಡಬಾರ್ದು ಅಷ್ಟೇ. ಓಕೆನಾ? ಈ ರೀತಿ ಒಂದು ಆಪ್ಷನ್ ಬಂದಿತ್ತು. ನಾನು ಇನ್ನೂ ಕೊಡಲಿಲ್ಲ, ಸ್ವಲ್ಪ ಸಮಯ ನೋಡಿಬಿಟ್ಟು ಓಕೆ ಕೊಡೋದು ಇಲ್ವೋ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಸರಿನಾ? ಯೂಟ್ಯೂಬ್ ಚಾನಲ್ಲಿನ ಇದೊಂದು ವಿಶೇಷ ಮಾಹಿತಿ ಇವತ್ತು ನಿಮ್ಮ ಜೊತೆಗೆ ಅದು ಬಂದಿದೆ. ಪ್ರಶ್ನೆ ಮೈಲ್ ಮೂಲಕ ಎಲ್ಲ ಯೂಟ್ಯೂಬರ್ಸ್ಗೆ ಬಂದಿದೆ. ಆದ್ರಿಂದ ಇದನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಈ ದಿನ ಇಲ್ಲಿ ಬಂದು ಕುಳಿತೆ. ಆಮೇಲೆ ಇವಾಗ ಶಾರ್ಟ್ಸ್ಗಳಲ್ಲಿ ಶಾರ್ಟ್ಸ್ಗಳಲ್ಲಿ ಮೂರು ನಿಮಿಷದ ವಿಡಿಯೋ ತನಕ ಶಾರ್ಟ್ಸ್ಗಳಲ್ಲಿ, ಶಾರ್ಟ್ ಫೀಡಲ್ಲಿ ಲಾಂಗ್ ವಿಡಿಯೋಸ್ ಓಡುತ್ತೆ. ನೀವು ಮೂರು ನಿಮಿಷದ ತನಕ ಮಾಡಿರುವಂತಹ ಯಾವುದೇ ವಿಡಿಯೋಗಳಿದೆಯಲ್ಲ ಅದು ಶಾರ್ಟ್ ಫೀಡಲ್ಲಿ ಓಡುತ್ತೆ. ಶಾರ್ಟ್ ಫೀಡಲ್ಲಿ ಓಡಿದ್ರೆ ಲಾಭ ಏನು ಅಂದರೆ ಪಟ್ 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 ಅಂತ ವಿಡಿಯೋಗಳು ಮುಂದಕ್ಕೆ ಸಾಗಲಿಕ್ಕೆ ಅವಕಾಶ. ಹೀಗೆ ಒಂದು ಅವಕಾಶವನ್ನು ಕೊಟ್ಟಿದೆ. ನವೆಂಬರ್ ಹದಿನೈದು, ಈ ಹೋದ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹದಿನೈದರ ಮೇಲೆ ಬಹಳಷ್ಟು ಯೂಟ್ಯೂಬಿನ ಮಾಹಿತಿಗಳು ಸಿಗ್ತಾ ಇದೆ. ಎಲ್ಲರಿಗೂ Easy ಆಗಲಿಕ್ಕೆ, ಎಲ್ಲರೂ ಕ್ರಿಯೇಟರ್ಸ್ ಆಗಲಿ ಅಂತ ಹೇಳಿ. ತುಂಬ ಜನ ಕ್ರಿಯೇಟರ್ಸ್ ನೀವಿದ್ದೀರಾ, ಸೈಡ್ ಜಾಬ್ ಮಾಡಿಕೊಂಡ್ರೆ ಅದು ತುಂಬ ಉತ್ತಮ. ಇನ್ನು ಕೆಲವು ಅದೇ ಹೇಳಿದ್ನಲ್ಲ, ಮಾನಿಟೈಸ್ ಆಗಬೇಕು ಮಾನಿಟೈಸ್ ಆಗಬೇಕು ಮಾನಿಟೈಸ್ ಓಕೆ ಆದ ನಂತರ ಏನು ಅನ್ನೋದು ಬಹಳ ಜನರದ್ದು. ಯಾರದು ನಿಜವಾದ ಕಂಟೆಂಟ್ಗಳಿರತ್ತೆ, ಲಾಂಗ್ ವಿಡಿಯೋ ಬೇಸ್ ಮೇಲೆ ಮಾಡುವವರಾಗಿರ್ತೀರಾ. ಲಾಂಗ್ ವಿಡಿಯೋಗಳು ಓಡಿದ್ರೆ ಎಷ್ಟು ಲಾಭನೋ ಶಾರ್ಟ್ಸ್ ವಿಡಿಯೋಗಳು ಓಡಿದ್ರೂ ಅಷ್ಟೇ ಲಾಭ ಇದೆ, ಆಯಿತಾ? ಶಾರ್ಟ್ಸ್ ಓಡಿದ್ರೂ ಕೂಡ ಲಾಭ ಇದೆ. ಆದರೆ ಯೂಟ್ಯೂಬ್ ಇದೆಯಲ್ಲ, ಮಾನಿಟೈಸ್ ಆಗೋ ತನಕ ಮಾಡಿಸ್ಬಿಡತ್ತೆ. ಆನಂತರ ನಮ್ಮ ನಿಜವಾದ ಕಂಟೆಂಟ್ಗಳು ಓಡುವ ಹಾಗೆ ನಾವು ನೋಡ್ಕೊಳ್ಬೇಕಾಗತ್ತೆ. ಇದು ಮಾನಿಟೈಸೇಷನ್ ಆದ ನಂತರ ಬಹಳಷ್ಟು ಜನರ ಪ್ರಶ್ನೆ ಇವಾಗ, ಹೇಗೆ ಓಡಿಸೋದು ಹೇಗೆ ಓಡಿಸೋದು. ಮಾನಿಟೈಸೇಷನ್ ಆಗ್ಬಿಡ್ತು, ಯಾವುದೋ YouTube ಪ್ರೀಮಿಯಮ್ಮೋ ಪೇಯ್ಡ್ ಪ್ರಮೋಷನೋ ಇವುಗಳಲ್ಲಿ ಎಲ್ಲೋ ಒಂದು ಎರಡು ಚಾನಲಿನ ವಿಡಿಯೋಗಳ ಮೇಲೆ ಹಾಕ್ಕೊಂಡು ಮಾನಿಟೈಸೇಷನ್ ಮಾಡ್ಕೊಂಡ್ಬಿಡ್ತೀವಿ. ಆನಂತರ ಓಡಬೇಕಲ್ಲ ಚಾನಲು. ಇಲ್ಲದೇ ಇದ್ರೆ ಐನೂರು ರೂಪಾಯಿ ಕೊಟ್ಟು ನಾನ್ನೂರು ರೂಪಾಯಿ ಲಾಭ ಪಡೆದ ಹಾಗೆ. ಐನೂರು ರೂಪಾಯಿ ಕೊಟ್ಟು ನಾವು ಮಾನಿಟೈಸೇಷನ್ ಮಾಡಿಸ್ಕೊಳ್ಳೋ ಹಾಗೆ ಮಾಡಿಕೊಂಡು ನಾನ್ನೂರು ರೂಪಾಯಿ ನಮಗೆ ಲಾಭ, ಅಲ್ಲಿಗೆ ನೂರು ರೂಪಾಯಿ ಯೂಟ್ಯೂಬ್ ಚಾನೆಲ್ನವ್ರಿಗೆ ಹೋಗುತ್ತೆ. ಆದ್ರಿಂದ ಯಾರೇ ಚಾನೆಲ್ ಮಾಡಿ ಅದ್ರ ಮೂಲಕ ದೊಡ್ಡ ಹಂತ ತಲುಪಬೇಕು, ಲಾಭ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಸ್ವಂತಿಕೆಯ, ನಮ್ಮ ಬುದ್ಧಿವಂತಿಕೆಯ ವಿಡಿಯೋಗಳನ್ನ ಹಾಕಬೇಕು ಅಲ್ವಾ? ಸಾಧ್ಯತೆ ಇದೆ. ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಏನಾದ್ರೂ ಒಂದು ಟ್ಯಾಲೆಂಟ್ ಇರತ್ತೆ, ಅದನ್ನ ನಾವು ಹೊರಗಡೆ ಹಾಕ್ಬಿಟ್ಟು ಜನರಿಗೆ ತಲುಪಿಸ್ಲಿಕ್ಕೆ ಖಂಡಿತ ಸಾಧ್ಯತೆ ಇದೆ. ಅದನ್ನ ನಾವು ಕಂಡುಕೊಳ್ಬೇಕು. ಸ್ವಲ್ಪ ಸಮಯ ಕೊಟ್ಕೊಂಡು ಮಾಡ್ಕೊಂಡು ಅದನ್ನ ನಾವು ಕಂಡುಕೊಂಡು ಸಾಗ್ಬೇಕು. ಮೊದಲಿಂದನೇ, ಪ್ರಾರಂಭದ ಹಂತದಿಂದನೇ ಒಳ್ಳೆಯ ಕ್ವಾಲಿಟಿಯ ವಿಡಿಯೋಗಳು, ಲೈಫ್ ಲಾಂಗ್ ವಿಡಿಯೋಗಳನ್ನು ಯಾವಾಗಲೂ ಕೊಡಬೇಕು. ಶಾರ್ಟ್ ಟರ್ಮ್ದು ಅದೇ ಕ್ಷಣಕ್ಕೆ ಆಗಿ ಎರಡು ಮೂರು ದಿನ ಓಡಿ ನಿಂತು ಹೋಗುವಂತಹ ವಿಡಿಯೋಗಳನ್ನು ಕೊಟ್ಟರೆ ಚಾನಲನ್ನು ದೊಡ್ಡ ಹಂತದಲ್ಲಿ ಮುನ್ನಡೆಸೋಕ್ಕಾಗಲ್ಲ. ಆಗ ಈ ಟೆಕ್ನಿಕಲ್ ಫೀಲ್ಡ್ನ ವಿಡಿಯೋಗಳು, ಆಮೇಲೆ ಅಡಿಗೆಯಂತಹ ವಿಡಿಯೋಗಳು, ಮ್ಯೂಸಿಕ್ನಂತಹ ವಿಡಿಯೋಗಳು, ಆಮೇಲೆ ಕ್ರಾಫ್ಟು ಡಿಸೈನ್ಸ್, ಇಂಥ ಎಲ್ಲ ವಿಡಿಯೋಗಳು, ಮಾಹಿತಿ ನೀಡುವಂತಹ ವಿಡಿಯೋಗಳು ಲೈಫ್ ಲಾಂಗ್ನಲ್ಲಿ ಓಡುವಂತಹದ್ದಾಗಿರತ್ತೆ ಅಲ್ವಾ? ಸಿಲ್ಲಿ ಆಗಿರುವಂಥದ್ದು, ಆ ಕ್ಷಣಕ್ಕೆ ತೆಗೆದಂತಹ ವಿಡಿಯೋಗಳೆಲ್ಲ ಅಲ್ಲಿಗೆ ಅಲ್ಲಿಗೆ ನಿಂತು ಹೋಗ್ಬಿಡುತ್ತೆ. ಯಾವಾಗಲೂ ರೆಗ್ಯುಲರ್ ಆಗಿ ಓಡಬೇಕು ಅಂತ ಹೇಳಿದ್ರೆ ಲಾಂಗ್ ಟರ್ಮ್ನ ಮಾಹಿತಿ ನೀಡುವಂತಹ ವಿಡಿಯೋಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು, ಸರಿನಾ? ಇದು ಯೂಟ್ಯೂಬ್ ಮಾಡುವವರಿಗೆ, ಯೂಟ್ಯೂಬ್ನವರಿಗೆ ಇಂದಿನ ಸಂದೇಶ, ಗೈಡ್ ಆಗಿ ಹೇಳ್ತಾ ಇರುವಂಥದ್ದು, ಓಕೆನಾ? ನಂತರ ಮತ್ತೆ ಏನು, ಪೋಸ್ಟ್, ಯೂಟ್ಯೂಬ್ನ ಚಾನೆಲ್ನಲ್ಲಿ ಪೋಸ್ಟ್ಸ್ ಇರತ್ತಲ್ಲ, ಪೋಸ್ಟ್ ಓಡಿದ್ರೆ ದುಡ್ಡು ಬರತ್ತಾ ಅಂತ ಯಾರೋ ಕೇಳಿದ್ರು. ಖಂಡಿತ ಇಲ್ಲ. ಪೋಸ್ಟ್ಸ್ ಅಂತ ಹೇಳಿದ್ರೆ ನಾವು ಕಮ್ಯುನಿಟಿ ಪೋಸ್ಟ್ ಅಂತ ಹಾಕ್ತೀವಿ. ಕಮ್ಯುನಿಟಿ ಪೋಸ್ಟ್ ಅಂತ ಹೇಳಿದ್ರೆ ಅದು ಆ ಆವಾಗ ಅಲ್ಲಿ ಬಹಳ ಒಳ್ಳೊಳ್ಳೆಯ ವಿಚಾರಗಳಿದೆ, ಆಪ್ಷನ್ಗಳು ಕೊಡ್ತಾನೆ. ಆಮೇಲೆ ಜನರಲ್ಲಿ ನಮ್ಮ ಚ chatting ಮುಖಾಂತರ ನಮ್ಮ ಚಾನೆಲ್ನ ವಿಷಯಗಳನ್ನ ಕೇಳಿ ತಿಳಿಲಿಕ್ಕೂ ಕೂಡ ಅಲ್ಲಿ ಅವಕಾಶಗಳಿದೆ. ಹೀಗೆ ಕಮ್ಯುನಿಟಿ ಪೋಸ್ಟಲ್ಲಿ ಹೋಗುವಂತಹ ಪೋಸ್ಟ್ಗಳಿದೆಯಲ್ಲ, ಅದಕ್ಕೆ ಖಂಡಿತವಾಗಿಯೂ ಒಂದು ಪೈಸಾ ಕೂಡ ಸಿಗೋದಿಲ್ಲ. ಆದ್ರೆ ತುಂಬಾ ಜನರಿಗೆ ತಲುಪುವ ಹಾಗೆ ಆದ್ರೆ ಉಂಟಲ್ಲ, ಅದರಿಂದ ಜನರು ಒಳಭಾಗಕ್ಕೆ, ಚಾನೆಲ್ಲಿನ ಒಳಭಾಗಕ್ಕೆ ಬರ್ತಾರೆ. ಅರೆ ಪೋಸ್ಟು ನೋಡ್ತಾರೆ, ಚೆನ್ನಾಗಿದೆ, ಚಾನೆಲ್ನಲ್ಲಿ ಏನಿದೆ ಅಂತ ನೋಡೋಣ ಅಂತ ಕ್ಲಿಕ್ ಮಾಡಿ ಒಳಭಾಗಕ್ಕೆ ಬಂದಾಗ ಅವರ ಆಸಕ್ತಿಯ ವಿಷಯಗಳು ನಮ್ಮ ಚಾನೆಲ್ನಲ್ಲಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾರೆ, ಫಾಲೋ ಮಾಡ್ತಾರೆ, ವಾಚ್ ಕೂಡ ಮಾಡ್ತಾರೆ. ಸಂಪೂರ್ಣ ಚಾನಲ್ಲಿನ ಸಂಪೂರ್ಣ ಚಾನಲ್ಲಿನ ಏಳಿಗೆಯ ಗತಿ ಎಲ್ಲಿದೆ ಅಂತ ಹೇಳಿದ್ರೆ ವಾಚ್ ಟೈಮ್ ಅಲ್ಲಿದೆ. ವಾಚ್ ಟೈಮ್ ನೋಡುಗರ ನೋಟದಲ್ಲಿದೆ. ಯಾರ ಏಳಿಗೆ? ಯೂಟ್ಯೂಬರ್ಸ್ಗಳ ಏಳಿಗೆ. ಅದರಿಂದ ಮಾಡುವವರು ಸ್ವಲ್ಪ ಜಾಸ್ತಿ ಗಮನ ಕೊಟ್ಟು ತಡವಾಗಿ ಆದರೂ ಪರವಾಗಿಲ್ಲ, ನಿಧಾನವಾಗಿರುವಂತಹ ವಿಡಿಯೋಗಳನ್ನು ಮಾಡಿದ್ರೂ ಪರವಾಗಿಲ್ಲ, ಉತ್ತಮವಾಗಿರುವಂತಹ ವಿಡಿಯೋಗಳನ್ನು ಕೊಡುವ ಒಂದು ಆಲೋಚನೆಯನ್ನ ಇಟ್ಕೊಂಡು ವಿಡಿಯೋಗಳನ್ನು ಮಾಡಿ. ಖಂಡಿತವಾಗಿಯೂ ಸಣ್ಣ ಗೆಲುವು ದೊಡ್ಡ ಗೆಲುವಾಗಿ ನಿಮ್ಮ ಕೈ ಸೇರತ್ತೆ. ಆಮೇಲೆ ಬಹಳ ಜನ ಕೇಳ್ತಾರೆ, ಅಷ್ಟು ಹಣ ಕೊಡತ್ತಾ ಯೂಟ್ಯೂಬ್ ಚಾನಲ್ನಲ್ಲಿ, ಇಷ್ಟು ಹಣ ಸಿಗತ್ತಾ? ಖಂಡಿತ ಇಲ್ಲ. ಒಂದು ಸಾವಿರ ವ್ಯೂವರ್ಸ್ಗೆ ಒಂದು ಪೈಸೆ, cent, zero point one cent ಹಣವನ್ನು ಕೊಡುತ್ತೆ. ಹಾಗೆ ಎಲ್ರಿಗೂ ಬೇಕಾ ಬಿಟ್ಟು ಬೇಜಾನಾಗಿ ದುಡ್ಡು ಕೊಟ್ಬಿಟ್ರೆ ಯೂಟ್ಯೂಬ್ ಚಾನಲ್ನವರು ಮುಂಡ ಮುಚ್ಚೋಯ್ತು. ಅವರು ಯಾರು ಗುರೂಜಿಗಳು ಹೇಳ್ದಂಗೆ ಮುಂಡ ಮುಚ್ತು ಅನ್ನೋ ಹಂಗೆ ಯೂಟ್ಯೂಬ್ ಚಾನಲ್ದು ಮುಂಡ ಮುಚ್ಚೋಕತ್ತಾವೆಲ್ಲ. ಆದ್ರಿಂದ ಅವರೂ ಕೂಡ ಆಲೋಚನೆ ಮಾಡಿ ಪುಟ್ಟ ಪುಟ್ಟ ಸಂಗತಿಗಳನ್ನ ಆಲೋಚನೆ ಮಾಡಿಬಿಟ್ಟೇನೆ ಭಯಂಕರ ಬುದ್ಧಿ ಉಪಯೋಗಿಸಿನೇ ಅವರು ಕೂಡ ಏನು ಹಣವನ್ನ ವಿನಿಯೋಗ ಮಾಡ್ತಾರೆ. ಆಯ್ತಾ? ಒಂದು ಲಕ್ಷ ಶಾರ್ಟ್ಸ್ ವೀವಲ್ಲಿ ಓಡಿದ್ರೆ, ಒಂದು ಲಕ್ಷ ಜನ ವ್ಯೂವರ್ಸ್ ಓಡಿದ್ರೆ ಶಾರ್ಟ್ ವಿಡಿಯೋ ಏನು ಹತ್ತು ಸೆಂಟ್ಸು ಹದಿನೈದು ಸೆಂಟ್ಸು ಸಿಗ್ಬೋದು. ಹತ್ತು ಪೈಸಾ, ಹದಿನೈದು ಪೈಸಾ, ಇಪ್ಪತ್ತು ಪೈಸಾ ಹೀಗೆ ಸಿಗತ್ತೆ. ಬಹಳಷ್ಟು ಜನ ತುಂಬ ಆಸೆಗಳನ್ನ ಇಟ್ಕೊಂಡು ಬಿಡ್ತೇವೆ. ಅದು ನಮ್ಗಲ್ಲಿ ಒಳಭಾಗಕ್ಕೆ ಹೋದಾಗ ಗೊತ್ತಾಗತ್ತೆ ಏನಿದ್ರ ಕತೆ ಅಂತ. ಆಯ್ತಾ? ಮಾನಿಟೈಸೇಷನ್ ಆಗ್ಬಿಡತ್ತೆ. ಮಾನಿಟೈಸೇಷನ್ ಆದ ನಂತರ ಹಣವನ್ನು ಪಡೆಯೋದಿದೆಯಲ್ಲ, ಕಷ್ಟಪಟ್ಟವ್ರಿಗೆ ಮಾತ್ರ ಅದಕ್ಕೆ ಸುಖ ಸಿಗತ್ತೆ ಅನ್ನೋ ಹಾಗೆ ಯಾರು ಯಾವ ಯಾವ ರೀತಿ ಎಫರ್ಟ್ ಹಾಕಿರ್ತೀರಾ ಅದಕ್ಕೆ ಸಿಗತ್ತೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಬಹಳ ಚಮಕ್ ಜಲಕ್ ಇವುಗಳನ್ನ ತೋರಿಸಿನೇ ಜಾಸ್ತಿ ಹಣ ಮಾಡೋದು. ಖಂಡಿತ ಆ ರೀತಿ ಮಾಡಿದ್ರು ಕೂಡ ಅವಶ್ಯಕತೆ ಇರುವವರು ಆ ರೀತಿಯಲ್ಲಿ ಹಣವನ್ನ ಖಂಡಿತ ಗಳಿಸ್ಬೋದು. ಆಯ್ತಾ? ಇದೊಂದು ಯೂಟ್ಯೂಬ್ ಚಾನಲಿನ ಸತ್ಯ ಸಂಗತಿ ಇವತ್ತು ಹೇಳ್ತಾ ಇರೋದು. ಆ ಒಳ್ಳೆ ರೀತಿಲಿ ಚಾನೆಲ್ಗಳನ್ನ ನಡೆಸಿ, ನಿಮಗೂ ಕೂಡ ಒಳ್ಳೆಯ ಫಲ ಸಿಗ್ಲಿ. ಆಯ್ತಾ? ಹ್ಮ್ ಆಮೇಲೆ ಇವಾಗ ರಾಜ್ಕುಮಾರ್ ಹಾಡ್ ನೆನಪಾಗ್ತಾ ಇದೆ, ಅದಕ್ಕೇನೆ. ಏನ್ ಹೇಳ್ತಾನ ಅವನು, <laughs> ಯಾವ್ದದು ಪ್ರೇಮದ ಕಾಣಿಕೆ ಆ ಸಿನಿಮಾದಲ್ಲಿ ಏನದು, ಏಯ್ ಏಯ್ ಹೇ ಹೇ ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಆಸೆ ಎಂಬ ಬಿಸಿಲ ಕುದುರೆ ಏಕೆ ಏರಿವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ. ಆಸೆ ಎಂಬ ಬಿಸಿಲ ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ. ಆಮೇಲೆ ಏನಂತೆ, ಮರಳುಗಾಡಿನಲ್ಲಿ ಅಲಿ ಅಲಿಯೋದೇ ಬಂತು. ವಿಷಾದವಾಗಲಿ ಅದೇನೇ ಆಗಲಿ ಅದೇನೇ ಆಗಲಿ ಅವನೇ ಕಾರಣ. ಹ್ಮ್ ಹ್ಮ್ ಬಾನಿಗೊಂದು ಎಲ್ಲೆ ಎಲ್ಲಿದೆ? ಎಲ್ಲೆ ಇಲ್ಲ ಅಲ್ವಾ? ನಮ್ಮ ಆಸೆಗಳಿಗೂ ಕೂಡ ಎಲ್ಲೆ ಇರೋದಿಲ್ಲ. ಮನುಷ್ಯನ ಮನಸ್ಸು ಕೂಡ ಬಾನಿನ ಹಾಗೆ ಹಾರ್ತಾನೆ ಇರತ್ತೆ. ಒಂದ್ ರೂಪಾಯಿ ಸಿಕ್ಕರೆ ನೂರು ರೂಪಾಯಿ, ನೂರು ರೂಪಾಯಿ ಸಿಕ್ಕರೆ ಸಾವಿರ, ಸಾವಿರ ಸಿಕ್ಕರೆ ಲಕ್ಷ, ಲಕ್ಷ ಸಿಕ್ಕರೆ ಕೋಟಿ. ಹೀಗೆ ಆಲೋಚನೆಗಳ ಗುಣಮಟ್ಟ ಕೂಡ ಬಾನಿನ ಎತ್ತರಕ್ಕೆ ಹೋಗ್ತಾ ಇರತ್ತೆ. ನಮ್ಮ ಆಸೆಗಳನ್ನ ಕೊನೆಗಾಣಿಸುವ ಅವಶ್ಯಕತೆ ಇಲ್ಲ. ಆದ್ರೆ ನಿಧಾನಿಸು ನಿಧಾನಿಸು ಎನ್ನುವ ಒಂದು ಸಾಹಿತ್ಯ ರಾಜ್ಕುಮಾರ್ ಅವರು ಹಾಡುವಂಥದ್ದು ಕೇಳಿದ್ದೇವಲ್ಲ, ರಾಜ್ಕುಮಾರ್ ಸಿನಿಮಾದ ಹಾಡು. ಆ ರೀತಿ ನಮ್ಮ ಆಸೆಗಳಿಗೆ ಕೊನೆ ಇಲ್ಲದೆ ಇದ್ರೂ ಕೂಡ ನಿಧಾನವಾಗಿ ಸಾಗಿ ಗುರಿ ಮುಟ್ಟುವ ಹಂತಕ್ಕೆ ತಲುಪುವ ಅವಶ್ಯಕತೆ ಎಲ್ಲ ಹೊಸ ಯೂಟ್ಯೂಬರ್ಸ್ಗಳಿಗೆ ಇದೆ. ಈ ದಿನದ ಮಾಹಿತಿ ನೀವು ಬಳಸ್ಕೊಳ್ಳಿ. ಅವರು ಇವರು ಏನೋ ಚಕಚಕ ಅಂತ ಜನ ಜನ ಕಾಂಚನ ನೋಟೆಲ್ಲ ತೋರಿಸ್ದ ಹಾಗೆ ಸಾಧ್ಯ ಇಲ್ಲ. ಸಿಗೋದು ಹೇಗೆ ಗೊತ್ತಾ? ಐನೂರು ರೂಪಾಯಿ ಕೊಟ್ಟಿದ್ರೆ YouTube ಪ್ರೀಮಿಯಮ್ಮು ಪೇಯ್ಡ್ ಪ್ರಮೋಷನ್ ನಾನ್ನೂರು ರೂಪಾಯಿ ಲಾಭ ನಮಗೆ, ನೂರು ರೂಪಾಯಿ ಲಾಭ ಯೂಟ್ಯೂಬ್ಗೆ ಹೋಗತ್ತೆ. ಸರಿ ಸರಿ ಆಯ್ತಾ? ಆಮೇಲೆ ಎಲ್ಲದ್ರಲ್ಲೂ ಲಾಭ ಇಲ್ಲದೆ ಯಾರಾದ್ರೂ ವ್ಯವಹಾರ ಮಾಡ್ತಾರಾ? ಎಂತ ಉದ್ಯೋಗಂ ದ್ರೋಹ ಚಿಂತನಂ ಅಂತ ಹೇಳ್ದ ಹಾಗೆ ಎಲ್ಲದ್ರಲ್ಲೂ ಲಾಭದ ಗಣನೆ ಇಟ್ಕೊಂಡೇ ಕಾರ್ಯಗಳು ಸಮಾಜದಲ್ಲಿ ನಡೆಯೋದ್ರಿಂದ ಸ್ವಲ್ಪ ಲಕ್ಷ್ಯ ಇಟ್ಕೊಂಡು ಲಕ್ಷ್ಯವನ್ನ ಸಂಪಾದಿಸುವ ಕಡೆಗೆ ಸಾಗುವ ಹೊಣೆಗಾರಿಕೆ ಯೂಟ್ಯೂಬ್ನವರಿಗೆ ಇರತ್ತೆ. ಶುಭವಾಗ್ಲಿ. ಇನ್ನು ಹೊಸ ವಿಷಯದ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಬಂದು ಕುಳಿತುಕೊಳ್ತೇನೆ. ಅಲ್ಲಿಯ ತನಕ ಎಲ್ಲರೂ ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ.
ವಾಚಶ್ವಿನಿ ಚಾನಲ್ನಲ್ಲಿ ಆರೋಗ್ಯದ ಮಾಹಿತಿಯೇ ಹೆಚ್ಚು ಕೊಡೋದು. ಆದ್ರೆ ಆ ಯೂಟ್ಯೂಬ್ ಚಾನಲ್ನವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ತೊಂಬತ್ ಸಾವಿರ ಜನ ಆಗ್ಬಿಟ್ರಲ್ಲ ವಾಚಶ್ವಿನಿ ಅವರೇ, ನೀವು ಹೇಗ್ ನಡೆಸ್ತಾ ಇದ್ದೀರಾ, ಏನ್ ಕತೆ ಎಲ್ಲ ಮೆಸೇಜ್ಗಳು ಬರುತ್ತೆ. ನಾ ನಮ್ಗೆ ಒಂದು ಹೇಗ್ ಮಾಡೋದು, ಹೀಗ್ ಮಾಡೋದು, ನಮ್ದು ಎರಡು ಚಾನಲ್ ಇದೆ, ಆ ಮೂರ್ ಚಾನಲ್ ಇದೆ, ಅದರಲ್ಲೂ ಹೀಗ್ ಮಾಡ್ತಿದ್ದೀನಿ ಹಾಗೆ ಮಾಡ್ತಿದ್ದೀನಿ, ಈಗ ಹೇಗೆ ನಾವು ಕೂಡ ಆ ಹಂತ ತಲುಪೋದು ಅಂತ ಪ್ರಶ್ನೆಗಳು ಸಹಜ ತಾನೆ. ನಾವು ಮಾಡ್ಬೇಕು ಅಂತ ಎಲ್ರಿಗೂ ಇರತ್ತೆ, ತುಡಿತಾ ಇರತ್ತೆ. ಆ ತುಡಿತಕ್ಕೆ ಪ್ರೋತ್ಸಾಹವನ್ನ, ಪ್ರೇರಣೆಯನ್ನ ನೀಡೋದು ನಮ್ಮ ಕರ್ತವ್ಯ ಎನ್ನೋದು ನಮ್ಮ ಒಂದು ಬಯಕೆ. ಸ್ವಲ್ಪ ಏನೋ ಕಷ್ಟಪಟ್ಟು ಸಹಕಾರದಿಂದ ಒಂದೊಂದೇ ಮೆಟ್ಲು ಹತ್ಕೊಂಡು ಮೇಲ್ ಹೋದಾಗ ಹಿಂದ್ಗಡೆ ಇರೋರೊಂದ್ ಸ್ವಲ್ಪ ಕೈ ಹಿಡ್ಕೊಳ್ಳೋಣ ಅಲ್ವಾ? ಆದ್ರಿಂದ ಈ ಒಂದು ಕೆಲಸವನ್ನ ಮಾಡ್ ಮಾಡ್ತಾ ಇದ್ದೇನೆ. ಎಲ್ಲ ಕೇಳ್ಕೊಳ್ಳಿ, ಏನೇನ್ ಮಾಹಿತಿ ಸಿಗತ್ತೆ, ನಿಮಗೆ ಉಪಯೋಗಕ್ಕೆ ಬಂದ್ರೆ ಬಹಳ ಸಂತೋಷ. ಟಾಟಾ, ಬಾಯ್ ಬಾಯ್, ನಮಸ್ತೆ. ಇಂದಿನ ಈ ಲೈವ್ ಕಾರ್ಯಕ್ರಮ ಈಗ ಮುಕ್ತಾಯವಾಗ್ತಾ ಇದೆ. ನೆಟ್ವರ್ಕ್ ಸ್ಲೋ ಇದೆ, ಆ ವಿಡಿಯೋ ಕ್ಲಾರಿಟಿ ಸರಿಯಾಗಿ ಇಲ್ಲದೆ ಇದ್ರೆ ನನಗೆ ಬೈಕೊಳ್ಬೇಡಿಯಪ್ಪ, ನಾವು ಲೋ ಬಜೆಟ್ನವರು ಆದ್ರಿಂದ.